ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. ನನ್ನ ಇವತ್ತಿನ ವಿಡಿಯೋಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಅಂತೆಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂತ ತಿಳ್ಕೊತೀನಿ ರೀ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನಾನು ಇವತ್ತೊಂದು ಒಳ್ಳೆ ರೆಸಿಪಿನ ಮಾಡ್ತಿದ್ದೀನಿ. ಅದೇನಪ್ಪ ಅಂದರೆ ಮಿಸಲ್ ಪಾವ್ ಅಂತ, ಕೊಲ್ಹಾಪುರ ಸ್ಪೆಷಲ್, ಮುಂಜೆ ಮಹಾರಾಷ್ಟ್ರದ ಸ್ಪೆಷಲ್ ನಾಷ್ಟ ಅದು. ಮತ್ತು ಅದು ಹೆಂಗೆ ಮಾಡ್ತಾರಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ಣ ನೋಡಿ, ಪೂರ್ತಿಯಾಗಿ ನೋಡಿ. ಇಲ್ಲಿ ನಾನು ಮಟ್ಕಿ ಮಟ್ಕಿ ಕಾಳನ್ನು ನೆನೆಗೆ ಹಾಕಿದ್ದೆ. ಅವಕ್ಕೆ ಮೋಡ ಬಂದವ್ರಿ, ತೆಗೆದು ಬಿಸಿನೀರೊಳಗೆ ಹಾಕಿದ್ದೀನಿ ಕುದಿಸಿ ತೊಗೋಬೇಕಂತ. ಸ್ವಲ್ಪ ಬಿಸಿ ಕುದಿಯೋ ನೀರಿನಾಗ ಹಾಕಿ ಅರ್ಶಿನ ಪುಡಿ ಉಪ್ಪು ಹಾಕಿಸಿಂದ ಈಗ ಕುದಿಸಿಟ್ಟೀನಿ ರೀ. ಈ ಕಡೆ ಒಣ ಕೊಬ್ಬರಿ ಒಂದು ಸ್ವಲ್ಪ ಗರಂ ಮಸಾಲೆ ಎಲ್ಲ ಬಿಸಿ ಮಾಡ್ಕೊಂಡು ಉಳ್ಳಾಗಡ್ಡಿ ಟೊಮೆಟೊನು ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೊಂಡು ತೊಗೋಬೇಕ್ರಿ. ಕೆಂಪಗಾಗಂಗೆ ಹುರಿದ್ಬಿಟ್ಟು ಆಮೇಲೆ ಅದನ್ನು ಮಿಕ್ಸರ್ಗೆ ಹಾಕಿ ಪೇಸ್ಟ್ ಮಾಡೋದು ರೀ. ಅದು ಪೇಸ್ಟ್ ಮಾಡಿ ಈಗ ನೋಡಿರಿ ಹುರಿದವು. ನನ್ನ ಭಾಷೆ ಒಳಗೆ ಸ್ವಲ್ಪ ತುಂಬ ನಿಮ್ಗೆ ಫರ್ ಮಂಜಿ ಕನ್ಫ್ಯೂಸ್ ಹಿಡಿಸ್ಬೋದು, ಹಾಗಾಗಿ ಕನ್ಫ್ಯೂಸ್ ಆಗಬೇಡಿ, ಮರಾಠಿ ಮಿಕ್ಸ್ ಆಗುತ್ತೆ. ಈ ಕಡೆ ನೋಡಿರಿ ಮಿಕ್ಸರ್ ಒಳಗೆ ನಾನೆಲ್ಲ ಮಸಾಲೆನ ಹಾಕಿದ್ದೀನಿ. ಏನೇನಂದ್ರೆ ಉಳ್ಳಾಗಡ್ಡಿ ಟಮಾಟಿ ಹುರಿದ್ಕೊಂಡು ಆಮೇಲೆ ಗರಂ ಮಸಾಲೆ ಅದು ಪೇಸ್ಟ್ ಮಾಡ್ಕೋಬೇಕಂತ ಅಂತ ಅಲ್ಲ, ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ ಪೇಸ್ಟ್ ಮಾಡ್ಕೊಂಡೀನಿ. ಈ ಕಡೆ ಎಣ್ಣೆ ಗರಂ ಆಗಿತ್ತು, ಎಣ್ಣೆ ಒಳಗೆ ಜೀರಿಗೆ ಸಾಸಿವೆ ಹಾಕಿ ಅಂತ ಪೇಸ್ಟ್ ಮಾಡ್ಕೊಂಡಿರೋದು. ಅದನ್ನು ಎಣ್ಣೆ ಒಳಗೆ ಚೆನ್ನಾಗಿ ಖಾರ ಖಾರ ಹಾಕೀನಿ ರೀ, ಮಸಾಲೆ ಖಾರ ಕೆಂಪು ಖಾರ ಹಾಕಿ ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೋಬೇಕ್ರಿ. ಅದನ್ನು ಎಣ್ಣೆ ಬಿಡುವಂಗೆ ಹುರಿದ ಮೇಲೆ ನಂತರ ಇವಾಗ ನೋಡಿರಿ ಮಟ್ಕಿ ಕಾಳನ್ನ ಹಾಕ್ತಿದ್ದೀನಿ ಅದ್ರೊಳಗೆ. ಈಗ ಕುದಿಸಿದ ನೀರು ಅದಾವೆ ರೀ, ಆ ನೀರನ್ನು ಚೆಲ್ಲೋದಿಲ್ಲ, ಇದ್ರೊಳಗೆ ಹಾಕೋದಿರ್ತೈತಿ. ಪೈಲ ಮಟ್ಕಿ ಕಾಳು ತೆಗೆದು ಅದ್ರೊಳಗೆಲ್ಲ ಮಿಕ್ಸ್ ಮಾಡ್ತೀನಿ ಮಸಾಲೆ ಒಳಗೆ. ಅದಾದ್ಮ್ಯಾಗ ಅದ್ರೊಳಗೆ ಅವು ಕುದಿಸಿದ ನೀರನ್ನು ಮಿಕ್ಸರ್ ಭಾಂಡೆ ಒಳಗೆ ಹಾಕಿ ಇದ್ರೊಳಗೆ ಹಾಕೀನಿ ರೀ. ಸ್ವಲ್ಪ ಸಾಂಬಾರು ಮಾಡಿದ ಸಾರು. ಈಗ ಹಿಂಗೂ ಮಂದ ಅಂದ್ರೆ ಇದು ಸೋ ಮಂಜೆ ಇದು ಸೋಪಿ ಪದ್ಧತಿ ರೀ, ಅಂದ್ರೆ ಭಾಳ ಅವಘಡ ಇಲ್ಲ ರೀ. ಅಂತ ಇನ್ನೊಂದು ಸ ಇನ್ನೊಂದು ರೆಸ್ ಥರನೂ ಐತ್ರಿ ಅದರ ಮಿಸಲ್ ಮಾಡೋದು ರೆಸಿಪಿ, ಅದನ್ನು ನಾನು ಶೇರ್ ಮಾಡ್ತೀನಿ. ಆಮೇಲೆ ಈಗ ಸಾಂಬಾರು ರೆಡಿ ಆಯ್ತು ರೀ, ಈಗ ಮಿಸಲ್ ತಯಾರಾಗೈತೆ ರೀ. ಇನ್ನು ಮಿಸಲ್ ಇದನ್ನು ಹೆಂಗೆ ತಿನ್ನೋದು, ಎದ್ರ ಜೋಡಿ ತಿನ್ನೋದನ್ನು ತುಂಬ ನಿಮ್ಗೆ ಹೇಳ್ತೇನೆ ರೀ. ಈ ಕಡೆ ಕುದಿಸಿರೋ ಬಟಾಟೆ ಅದಾವೆ ರೀ, ಕೆಳಗೆ ಬಟಾಟೆ ಹಾಕೋದು. ಆಮೇಲೆ ಮಟ್ಕಿ ಕಾಳು ರಸ ಕೂಡಿ ಒಂದು ಸ್ವಲ್ಪ ಹಾಕೋದು ರೀ. ಆಮೇಲೆ ಇದ್ರ ಮ್ಯಾಗ ನಾವು ಶೇವ್ ಹಾಕೋದು ರೀ. ಶೇವ್ ಆದ ನಂತರ ಇದ್ರೊಳಗೆ ಉಳ್ಳಾ ಸಣ್ಣಗೆ ಕೊರಿದಿರೋ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕೋದು. ಆಮೇಲೆ ಮೊಸರು ಎರಡು ಚಮಚ ಮೊಸರು ಹಾಕೀನಿ ಅದ್ರೊಳಗೆ. ಮೊಸರು ಹಾಕಿ ಇದಾದ್ಮ್ಯಾಗ ಅದ್ರೊಳಗೆ ಲಿಂಬಿನ್ಕಾಯಿ ಹಿಂಡ್ಕೊಂಡು ತಿನ್ನೋದು ರೀ. ನಿಂಬೆಕಾಯಿ ಉಳ್ಳಾಗಡ್ಡಿ ಹಚ್ಕೊಂಡು ತಿನ್ನೋದು ಇರ್ತೈತೆ. ನಿಂಬೆಕಾಯಿ ಹಿಂಡ್ಕೊಂಡು ಈ ಕಡೆ ಪಾವು ತೊಗೊಂಡೀನಿ, ಬ್ರೆಡ್ ರೀ, ಬ್ರೆಡ್ ಸಂಗಡ ತಿನ್ನೋದು ರೀ. ಇದು ಇವತ್ತಿಂದು ರೆಸಿಪಿ ಐತ್ರಿ. ಮತ್ತು ಮಸ್ತ್ ಆಗ್ತೈತಿ, ನೀವು ಮಾಡಿ ನೋಡಿರಿ. ಈ ಕಡೆ ನಮ್ಮ ಮಾವರಿಗೆ ಅಂತ ನಮ್ಮ ಅಣ್ಣಾರಿಗೆ ಹಾಕಿ ಕೊಟ್ಟೇನಿ ರೀ. ಅವರು ತಿಂದು ಹೇಳಿದ್ರಿ ಮಸ್ತ್ ಆಗೈತಿ ಅಂತ.
ಮಿಸಲ್ ಮಸ್ತ್ ಆಗೈತೆ ಅಂತ ಹೇಳಿದ್ರು. ಆಮೇಲೆ ಈಗ ನಾನು ಮತ್ತು ನಮ್ಮ ಮಾವರು ಹಾಕೊಂಡು ತಿಂತೀವಿ ರೀ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಬಾಯ್ ಬಾಯ್.